ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಥರ್ಡ್ ಲೆಸನ್ ಹೀಟ್, ಆ ಲೆಸನ್ ಕಂಪ್ಲೀಟ್ ಆಗಿತ್ತು. See next 7th standard 4th lesson acids, bases and salts. ಅಂದರೆ ಆ್ಯಸಿಡ್ ಅಂದರೆ ಆಮ್ಲಗಳು, ಪ್ರತ್ಯಾಮ್ಲಗಳು, ಬೇಸಸ್ ಅಂದರೆ, ಮತ್ತು ಸಾಲ್ಟ್ಸ್ ಅಂದರೆ ಲವಣಗಳು. ಇಲ್ಲಿ ಆ್ಯಸಿಡ್ ಬೇಸಸ್ ಯಾವುದ್ಯಾವುದು, ನಾವು ಡೈಲಿ ಲೈಫಲ್ಲಿ ನಾವು ಯೂಸ್ ಮಾಡ್ತಕ್ಕಂಥ ವಸ್ತುಗಳಲ್ಲಿ ಆ್ಯಸಿಡ್ಸ್ ಯಾವುದು, ಬೇಸಸ್ ಯಾವುದು, ಸಾಲ್ಟ್ಸ್ ಯಾವುದು, ಅದ್ರ ಬಗ್ಗೆ ಸ್ಟಡಿ ಮಾಡೋದೇ ಈ ಲೆಸನ್ನ ಇಂಪಾರ್ಟೆನ್ಸ್. ಮತ್ತು ಅವುಗಳ ಫೀಚರ್ಸ್ ಏನು, ಕ್ಯಾರೆಕ್ಟರಿಸ್ಟಿಕ್ಸ್ ಏನು, ಇವುಗಳನ್ನ ಸ್ಟಡಿ ಮಾಡೋದು. ಓಕೆನಾ? See, let start ನಾವು. We use in our daily life a large number of substances such as lemon, tamarind, common salt, sugar and vinegar. ಅಂದರೆ ನಾವು ಪ್ರತಿದಿನ ಏನು ನಮ್ಮ ಡೈಲಿ ಲೈಫಲ್ಲಿ, ದೈನಂದಿನ ಜೀವನದಲ್ಲಿ ನಾವು ಎಷ್ಟೊಂದು ವಸ್ತುಗಳನ್ನ ಉಪಯೋಗಿಸ್ತಿರ್ತೀವಿ, ಎಷ್ಟೋ ಪದಾರ್ಥಗಳನ್ನ. ಯಾವ್ದ್ಯಾವ್ದು ಇರ್ಬೋದು? ಇಲ್ಲಿ ಲೆಮನ್ ಅಂದರೆ ನಿಂಬೆಹಣ್ಣು, ಟಮರಿಂಡ್ ಅಂದರೆ ಹುಣಸೆಹಣ್ಣು, ಕಾಮನ್ ಸಾಲ್ಟ್ ಅಂದರೆ ಸಾಮಾನ್ಯ ಉಪ್ಪು, ಶುಗರ್ ಅಂದರೆ ಸಕ್ಕರೆ, ವಿನಿಗರ್ ಅಂದರೆ ವಿನಿಗರ್. ಇವುಗಳು. Do they have the same taste? ಇವೆಲ್ಲವೂ ಒಂದೇ ರುಚಿಯನ್ನು ಹೊಂದಿದೆಯಾ? ಅಂದರೆ ಹುಣಸೆಹಣ್ಣು ಥರನೇ ಉಪ್ಪಿದೆಯಾ, ಉಪ್ಪಿನ ಥರನೇ ನಿಂಬೆಹಣ್ಣು ಇದೆಯಾ, ನಿಂಬೆಹಣ್ಣು ಥರನೇ ಸಕ್ಕರೆ ಇದೆಯಾ, ಎಲ್ಲ ಒಂದೇ ಟೇಸ್ಟ್ ಇದೆಯಾ, ಒಂದೇ ರುಚಿಯನ್ನು ಹೊಂದಿದೆಯಾ ಅಂತೇಳಿ ಕೇಳ್ತಿದ್ದಾರೆ. Let us recall tastes of some edible substances listed in table 4.1. If you have not tasted any of these substances, taste it now and enter the results in table 4.1. Do they have any same taste? Let us recall taste the some edible. ಹಾಗಾದರೆ ನಾವು ಕೆಲವು ಪದಾರ್ಥಗಳನ್ನು ನಾವು ಪ್ರತಿದಿನ ಏನೇನನ್ನು ತಿಂತೀವಿ, ಆ ತಿಂತಕ್ಕಂಥ ಕೆಲವು ಆಹಾರ ಪದಾರ್ಥಗಳ ಖಾದ್ಯಗಳ ರುಚಿಯನ್ನು ನಾವು ನೆನಪು ಮಾಡ್ಕೊಳ್ಳೋಣ. ಯಾವ್ಯಾವ್ದು ಏನೇನು ಟೇಸ್ಟ್ ಇರುತ್ತೆ ಅಂತ ರಿಮೆಂಬರ್ ಮಾಡ್ಕೊಳ್ಳೋಣ, ನೆನಪಿಸ್ಕೊಳ್ಳೋಣ. ಅವುಗಳು ಯಾವ ಪದಾರ್ಥಗಳು ಯಾವ ರುಚಿಯನ್ನು ಹೊಂದಿದೆ ಅದನ್ನು 4.1 ಟೇಬಲಲ್ಲಿ ನೋಟ್ ಮಾಡೋಣ. ಯಾವುದೆಲ್ಲ ಕೆಲವೊಂದು ವಸ್ತುಗಳನ್ನ ತಿನ್ನೋಕ್ಕಾಗದೇ ಇರ್ತಕ್ಕಂಥದ್ದನ್ನು ಆ ರುಚಿ ತಿನ್ನೋಕ್ಕಾಗದೇ ಇರೋದನ್ನು ನೆನಪು ಮಾಡಿಕೊಂಡು ಅವುಗಳನ್ನ ರುಚಿ ನೋಡೋದು ಬೇಡ, ತಿನ್ನೋಕ್ಕಾಗೋದನ್ನ ಎಡಿಬಲ್ ಇರೋದನ್ನು ತಿಂದು ರುಚಿ ನೋಡೋಣ. ಒಂದು ಪ್ರಿಕಾಷನ್ನ ಕೊಟ್ಟಿದ್ದಾರೆ. Do not taste anything unless asked to do so. ಕೆಲವೊಂದು ಹೇಳದೇ ಇರ್ತಕ್ಕಂಥ, ಕೆಲವೊಂದು ಹೇಳದೇ ಇರ್ತಕ್ಕಂಥ ಕೆಲವೊಂದು ಪದಾರ್ಥಗಳನ್ನು ರುಚಿ ನೋಡೋಕೆ ಹೋಗಬೇಡಿ. ಹಾಗೆ do not touch anything unless asked to do so. ಸ್ಪರ್ಶಿಸಲು ಅಂದರೆ ಟಚ್ ಮಾಡೋಕ್ಕೆ ಹೇಳದೇ ಇರುವಂತಹ ಯಾವುದೇ ಪದಾರ್ಥಗಳನ್ನು ಮುಟ್ಟಬೇಡಿ. ಅಂದರೆ ತಿನ್ನಬೇಡಿ ಅಂತ ಹೇಳಿರ್ತಕ್ಕಂಥದ್ದನ್ನು ತಿಂದು ಟೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಕೆಲವೊಂದು ಆ್ಯಸಿಡ್ಸ್ ಎಲ್ಲ ಇರುತ್ತೆ, ಅವುಗಳನ್ನ ಮುಟ್ಟೋದು ಸುಟ್ಟು ಹೋಗುತ್ತೆ ಕೈಯೆಲ್ಲ, ಅಂಥದ್ದನ್ನು ಮುಟ್ಟಬೇಡಿ ಅಂತ ಇರ್ತಕ್ಕಂಥ ನಿಮ್ಮ ಸ್ಕೂಲ್ಗಳಲ್ಲಿ ಟೀಚರ್ಸ್ ಎಲ್ಲ ಹೇಳಿರ್ತಾರೆ. ಅವುಗಳನ್ನ ನೀವು ಸುಮ್ಮನೆ ಟೆಸ್ಟ್ ಮಾಡೋಕ್ಕೆ ಅಂತೇಳಿ ಮುಟ್ಟೋಕ್ಕೆ ಹೋಗೋದು, ತಿನ್ನೋಕ್ಕೆ ಹೋಗೋದು ಮಾಡಬೇಡಿ. ಟೇಬಲ್ ನೋಡೋಣ.
ಇಲ್ಲಿ ನೋಡಿ, ಲೆಮನ್ ಜ್ಯೂಸ್, ಅವುಗಳು ಏನೇನು ಟೇಸ್ಟ್ ಇದೆ ಅದನ್ನು ಇಲ್ಲಿ ನಾವು ಎಂಟರ್ ಮಾಡ್ತಾ ಹೋಗೋಣ, ಓಕೆನಾ? ಲೆಮನ್ ಅಂದರೆ ನಿಂಬೆ ರಸ ಯಾವ ಟೇಸ್ಟ್ ಇರುತ್ತೆ? ಸೋರ್, ಹುಳಿ ಅಲ್ವಾ, ಸೋರ್ ಟೇಸ್ಟ್. ಅದೇ ರೀತಿ ಆರೆಂಜ್ ಜ್ಯೂಸ್, ಆರೆಂಜ್ ಜ್ಯೂಸ್ ಯಾವ ಟೇಸ್ಟ್ ಇರುತ್ತೆ? ಅದು ಅಷ್ಟೇ ಸೋರ್. ನೆಕ್ಸ್ಟ್ ವಿನಿಗರ್, ವಿನಿಗರ್ ಯಾವ ಟೇಸ್ಟ್ ಇರುತ್ತೆ? ಅದು ಅಷ್ಟೇ ಹುಳಿ ಟೇಸ್ಟನ್ನು ಹೊಂದಿರುತ್ತೆ, ಸೋರ್. ನೆಕ್ಸ್ಟ್ ಕರ್ಡ್, ಮೊಸರು, ಅದು ಏನೇ ಹೊಂದಿರುತ್ತೆ? ಸೋರ್, ಹುಳಿಯನ್ನು ಹೊಂದಿರುತ್ತೆ ಮೊಸರು ಅಲ್ವಾ. ಟಮರಿಂಡ್, ಟಮರಿಂಡ್ ಅಂದರೆ ಹುಣಸೆ ಹಣ್ಣು, ಅದು ಅಷ್ಟೇ ಸೋರ್ ಅಲ್ವಾ. ನೆಕ್ಸ್ಟ್ ಶುಗರ್, ಏನು sugar is sweet. Common salt, salt ಯಾವ ಟೇಸ್ಟ್ ಇರುತ್ತೆ? ಸಾಲ್ಟಿ, ಉಪ್ಪೇ ಇರುತ್ತೆ. ಅದೇ ರೀತಿ ಆಮ್ಲ, ಆಮ್ಲ ಅಂದರೆ ನೆಲ್ಲಿಕಾಯಿ, ನೆಲ್ಲಿಕಾಯಿ ಯಾವ ಟೇಸ್ಟನ್ನು ಹೊಂದಿರುತ್ತೆ? ಸೋರು. ಇವು ಕೆಲವೊಂದು ತಿಂದು ಅನುಭವ ಇರುತ್ತೆ, ಅದನ್ನ ನೆನಪು ಮಾಡಿಕೊಂಡು ಕೆಲವೊಂದನ್ನು ಹೇಳ್ಬೋದು. ಇದು ಉಪ್ಪು ಅಲ್ಲೇ ತಿಂದು ನೋಡಬೇಕು ಅಂತ ಏನಿಲ್ಲ ನಾವು ಅಲ್ವಾ, ಹಾಗಾಗಿ ಇರುತ್ತೆ ಸಾಲ್ಟ್ ಏನು ಟೇಸ್ಟ್ ಇರುತ್ತೆ. ಬೇಕಿಂಗ್ ಸೋಡಾ, ಬೇಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾ, ಅದು ಯಾವ ಟೇಸ್ಟ್ ಇರುತ್ತೆ? ಬಿಟ್ಟರ್, ಕಹಿ ರುಚಿಯನ್ನು ಹೊಂದಿರುತ್ತೆ, ಅರ್ಥ ಆಯ್ತಾ? ಅದೇ ರೀತಿ ಗ್ರೇಪ್ಸ್, ದ್ರಾಕ್ಷಿ ಯಾವ ರುಚಿಯನ್ನು ಹೊಂದಿರುತ್ತೆ? ಸ್ವೀಟು ಇರುತ್ತೆ, ಕೆಲವೊಂದು ಸಲ ಸಾಲ್ಟು ಇರುತ್ತೆ ಅಲ್ವಾ. ಸ್ವೀಟ್ ಅಂತಲೂ ಹಾಕ್ಬೋದು, ಸ್ವಲ್ಪ ಸೋರು ಅಂತಲೂ ಹಾಕ್ಬೋದು, ಹುಳಿಯನ್ನು ಹೊಂದಿರುತ್ತೆ, ಯಾವುದಾದ್ರೂ ತೊಗೊಳ್ಳಿ ನೀವು. ಅದೇ ರೀತಿ ಇನ್ಯಾವುದು? ಅನ್ರೈಪ್ಡ್ ಮ್ಯಾಂಗೋ, ಮಾವಿನಕಾಯಿ, ಮಾವಿನಕಾಯಿ ಹುಳಿ ಇರುತ್ತೆ, ಹಣ್ಣಾದರೆ ಸ್ವೀಟ್ ಇರುತ್ತೆ ಅಲ್ವಾ, ಸೋರ್ ಅಂತ ಹಾಕೋಣ, ಹುಳಿ ಸೋರ್ ಅಂದರೆ. ಅದೇ ರೀತಿ ಕುಕ್ಕುಂಬರ್, ಕುಕ್ಕುಂಬರ್ ಏನು ಸ್ಲೈಟಾಗಿ ಬಿಟ್ಟಾರೆ ಅಂದರೆ ಸ್ವಲ್ಪ ಕಹಿ ಇರುತ್ತೆ, ಇನ್ನು ಕೆಲವೊಂದು ಸಲ ಸ್ವಲ್ಪ ಸ್ವೀಟ್ ಸಿಹಿಯಾಗೂ ಇರುತ್ತೆ ಅಲ್ವಾ. Slightly bitter, slight bitter and sweet, ಓಕೆನಾ. ಇದಿಷ್ಟು ಈ ಟೇಬಲ್.
ಈ ಟೇಬಲ್ ಈ ರೀತಿ ಇನ್ನೂ ಕೆಲವೊಂದು ಲಿಸ್ಟ್ ಮಾಡ್ಬೋದು ನೀವು. ಒಂದು 5 ಹೊಸ ತಿಂತಕ್ಕಂಥ ವಸ್ತುಗಳ ಅವುಗಳ ಟೇಸ್ಟನ್ನು ಈ ರೀತಿ ಲಿಸ್ಟ್ ಮಾಡ್ಬೋದು. ಇವುಗಳಲ್ಲೇನು you find that some of these substances taste sour, some taste bitter, some taste sweet and some taste salty. ಈ ಕೆಳಗೆ ನಾವು ಇಷ್ಟೊತ್ತು ಲಿಸ್ಟ್ ಮಾಡಿದ್ವಲ್ಲ, ಈ ಎಲ್ಲ ಪದಾರ್ಥಗಳಲ್ಲಿ ಕೆಲವೊಂದು ಪದಾರ್ಥಗಳೇನು ಹುಳಿಯಾಗಿದೆ, ಕೆಲವೊಂದು ಕಹಿಯಾಗಿದೆ, ಕೆಲವೊಂದು ಸಿಹಿಯೂ ಆಗಿದೆ, ಕೆಲವೊಂದು ಉಪ್ಪಾಗಿಯೇ ಇರುವುದನ್ನು ನೋಡ್ಕೊಂಡ್ವಿ ಅಲ್ವಾ, ತಿಳಿಯಿತು. ಹಾಗಾದರೆ 4.1 ನೋಡಿ, ಆ್ಯಸಿಡ್ಸ್ ಆ್ಯಂಡ್ ಬೇಸಸ್. ಆ್ಯಸಿಡ್ಸ್ ಮತ್ತು ಬೇಸಸ್ ಅಂದರೆ ಏನು? Curd, lemon juice, orange juice and vinegar taste sour. ಏನು? ಮೊಸರು, ನಿಂಬೆಹಣ್ಣಿನ ರಸ, ಕಿತ್ತಳೆಯ ರಸ, ವಿನಿಗರ್ ಇವೆಲ್ಲವೂ ಹುಳಿ ರುಚಿಯನ್ನು ಹೊಂದಿದೆ. The substances taste sour because they contain acids. ಈ ಎಲ್ಲ ಪದಾರ್ಥಗಳು ಹುಳಿ ರುಚಿಯನ್ನು ಹೊಂದಿದೆ. ಯಾಕೆ ಅವುಗಳಲ್ಲಿ ಹುಳಿ ರುಚಿಯನ್ನು ಹೊಂದಿರುವುದಕ್ಕೆ ಕಾರಣ ಅದರಲ್ಲಿ ಆ್ಯಸಿಡ್ಸ್, ಆಮ್ಲಗಳಿಂದ ಆ ಪದಾರ್ಥಗಳು ಹುಳಿಯಾಗಿದೆ. The chemical nature of such substances is acidic. ಆ ಪದಾರ್ಥಗಳೆಲ್ಲ ವಿನಿಗರು, ಕಿತ್ತಳೆ ಇದೆಲ್ಲ ಯಾಕೆ ಹುಳಿಯಾಗಿದೆ ಅಂದರೆ ಆ ಪದಾರ್ಥಗಳಲ್ಲಿ ಹುಳಿ ಅಂದರೆ ಆ್ಯಸಿಡ್ ಇರೋದ್ರಿಂದ, ಆ್ಯಸಿಡ್ನಿಂದ ಆಗಿರೋದ್ರಿಂದ ಆ ಪದಾರ್ಥಗಳು ಆಮ್ಲಗಳಿಂದ ಆಗಿರುವುದರಿಂದ ಆ ಪದಾರ್ಥಗಳೇನಾಗುತ್ತೆ, ಹುಳಿಯಾಗಿರುತ್ತೆ. ಈ the chemical nature, ಅದರ ರಾಸಾಯನಿಕ ಗುಣ ಏನು, ಆಮ್ಲೀಯ ಅಂದರೆ ಅಸಿಡಿಕ್ ನೇಚರನ್ನು ಹೊಂದಿರುತ್ತೆ. ಅಸಿಡಿಕ್ ಅಂದರೆ ಆಮ್ಲೀಯ ಗುಣವನ್ನು ಹೊಂದಿರೋದ್ರಿಂದ the chemical nature of substances, ಈ ಎಲ್ಲ ಪದಾರ್ಥಗಳ ರಾಸಾಯನಿಕ ಗುಣ ಏನನ್ನು ಹೊಂದಿದೆ, ಅದರ ರಾಸಾಯನಿಕ ಗುಣ ಅಸಿಡಿಕ್ ಆಗಿದೆ. ಅಂದರೆ ಆಮ್ಲೀಯ ಗುಣವನ್ನು ಹೊಂದಿರೋದ್ರಿಂದ ಈ ಎಲ್ಲ ವಸ್ತುಗಳು ಹುಳಿಯನ್ನು ಹೊಂದಿದೆ. ಯಾಕೆ ವಸ್ತುಗಳು ತಿನ್ನುವಂತಹ ಹುಳಿ ಪದಾರ್ಥಗಳು ಹುಳಿಯಾಗಿರುತ್ತೆ ಅಂದರೆ because they are presence of acids, they contain acids. The substances taste sour. Some substances ಅಥವಾ lemon, orange, vinegar substances are sour, why ಅಂತ ಕೊಟ್ಟರೆ ನಿಂಬೆಹಣ್ಣಿನ ರಸ, ಕಿತ್ತಳೆ ರಸ, ಟಮರಿಂಡು, ಹುಣಸೆಹಣ್ಣು ಎಲ್ಲರೂ ಹುಳಿ ಇರುತ್ತೆ, ವೈ ಅಂತ ಕೇಳಿದ್ರೆ because they contain acid. ಏನೋ ಅದರಲ್ಲಿ ಆಮ್ಲ ಇರುವುದರಿಂದ ಅದು ಹುಳಿಯಾಗಿರುತ್ತೆ ಅಂತ ಹೇಳಿ ಆನ್ಸರ್. ಅರ್ಥ ಆಯ್ತಾ? The word acid comes from the Latin word acere.
ಈ ವರ್ಡ್ ಆ್ಯಸಿಡ್ ಎಂಬ ಪದ ಯಾವ ಭಾಷೆಯಿಂದ ಬಂದಿದೆ? ಲ್ಯಾಟಿನ್ ಪದವಾದಂಥ ಆ್ಯಸಿರೆ ಎಂಬ ಪದದಿಂದ ಬಂದಿದೆ. Which means ಸೋರ್. ಅಂದರೆ ಆ್ಯಸಿರೆ ಎಂಬ ಪದದ ಅರ್ಥ ಅಂದರೆ ಅದರ ಅರ್ಥ ಏನು? ಸೋರ್, ಹುಳಿ ಎಂಬುದಾಗಿದೆ. ಆ್ಯಸಿಡ್ ಅಂದರೆ ಇದು ಒಂದು ಲ್ಯಾಟಿನ್ ಪದ, ಆ್ಯಸಿಡ್ ಎಂಬ ಒಂದು ವರ್ಡ್, ಇದು ಲ್ಯಾಟಿನ್ನ ಆ್ಯಸಿಡೆ ಎಂಬ ಪದ ಆಗಿದ್ದು ಇದರ ಅರ್ಥ ಏನಂದರೆ ಸೋರ್ ಎಂದು, ಅಂದರೆ ಹುಳಿ ಎಂದು ಇದರ ಅರ್ಥ. The acids in the substances are natural acids. ಏನು ಈ ಪದಾರ್ಥಗಳಲ್ಲಿರುವ ಆಮ್ಲಗಳು ನೈಸರ್ಗಿಕ ಆಮ್ಲಗಳು, ಅಂದರೆ ಯಾರೇ ಆರ್ಟಿಫಿಷಿಯಲ್ ಆಗಿ ಯಾರೂ ತಯಾರು ಮಾಡಿರುವಂಥದ್ದಲ್ಲ. ಈ ಹುಣಸೆ ಮರದಲ್ಲಿ ಹುಣಸೆ ಹಣ್ಣಿಗೆ ಹುಳಿಯನ್ನು ಯಾರು ಕೊಟ್ಟಿದ್ದಾರೆ? ನೈಸರ್ಗಿಕವಾಗಿ ನ್ಯಾಚುರಲ್ ಆಗಿ ಬಂದಿರೋದು ಮರದಲ್ಲೇ. ನಿಂಬೆಹಣ್ಣಿಗೆ ಯಾರಾದರೂ ಹುಳಿ ನಾವು ಮಾಡಿದ್ದೀವ ಲ್ಯಾಬ್ರೇಟ್ರಿನಲ್ಲೋ ಅಥವಾ ನಾವೇ ಹೊಸದಾಗಿ ತಯಾರು ಮಾಡಿದ್ದೀವ? ಇಲ್ಲ. ಕಿತ್ತಳೆ ಹಣ್ಣಿಗೆ ಹುಳಿಯನ್ನು ಯಾರು ಕೊಟ್ಟಿದ್ದಾರೆ? ಇವೆಲ್ಲವೂ ಏನು ಈ ಆ್ಯಸಿಡ್ಸ್ ಅಲ್ಲ, ಈ ಆಮ್ಲಗಳೆಲ್ಲವೂ ಈ ಪದಾರ್ಥಗಳಲ್ಲಿ ಹೊಂದಿರತಕ್ಕಂಥ ಈ ಆಮ್ಲಗಳೆಲ್ಲವೂ ನೈಸರ್ಗಿಕ ಆಮ್ಲಗಳಾಗಿವೆ. ನ್ಯಾಚುರಲ್ ಸಬ್ಸ್ಟೆನ್ಸಸ್ ಅಂದರೆ the substances are natural acids, ನೈಸರ್ಗಿಕ ಆಮ್ಲಗಳಾಗಿದೆ. What about baking soda? ಹಾಗಾದರೆ ಬೇಕಿಂಗ್ ಸೋಡಾದ ಬಗ್ಗೆ ಏನು ಹೇಳುವಿರಿ? ಬೇಕಿಂಗ್ ಸೋಡಾದ ಟೇಸ್ಟ್ ಏನು ಹೇಳಿ? Does it also taste sour? ಹಾಗಾದರೆ ಬೇಕಿಂಗ್ ಸೋಡಾದ ರುಚಿಯು ಹುಳಿಯಾಗಿದೆಯೇ? If not, what is its taste? ಇಲ್ಲ ಎಂಬುದಾದರೆ ಅದರ ರುಚಿ ಏನು? Since it does not taste sour, it means that it has no acids in it. ಹಾಗಾದರೆ ಬೇಕಿಂಗ್ ಸೋಡಾ, ಅಡಿಗೆ ಸೋಡಾದ ರುಚಿ ಹುಳಿ ಇಲ್ಲ ಅಂತಾದರೆ ಯಾಕೆ ಹುಳಿ ಇಲ್ಲ? ಅದರಲ್ಲಿ ಏನಿಲ್ಲ? ಅಡಿಗೆ ಸೋಡಾದಲ್ಲಿ ಆ್ಯಸಿಡ್ಸ್ ಅಂದರೆ ಆಮ್ಲ ಇಲ್ಲ. There is no acids. If it is better in taste, sorry, it is bitter in taste. ಏನು that in ಇದರಲ್ಲಿ ಅಡಿಗೆ ಸೋಡಾ ಹುಳಿ ಇಲ್ಲ, ಹುಳಿ ಇಲ್ಲ ಅಂದರೆ ಅದರಲ್ಲಿ ಆ್ಯಸಿಡ್ ಇಲ್ಲ ಅಂತೇಳಿ ಅರ್ಥ. ಹಾಗಾದರೆ ಅಡಿಗೆ ಸೋಡಾದ ರುಚಿ ಏನಾಗಿದೆ? It is bitter in taste, ಅದು ಕಹಿ ರುಚಿಯನ್ನು ಹೊಂದಿದೆ. If you rub its solution between fingers, it feels soapy. ನೀವು ಅಡಿಗೆ ಸೋಡಾನ ತಗೊಂಡು ಕೈಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರಬ್ ಮಾಡಿ, ಚೆನ್ನಾಗಿ ಕೈಯಲ್ಲಿ ಉಜ್ಜಿದ್ರೆ ಬೆರಳುಗಳ ನಡುವೆ ಆ ಅಡಿಗೆ ಸೋಡಾದ ದ್ರಾವಣವನ್ನು, ಅಡಿಗೆ ಸೋಡಾದ ನೀರಿನಲ್ಲಿ ಹಾಕಿ ಆ ನೀರಿನ ದ್ರಾವಣನ ಎರಡೂ ಕೈಗಳ ನಡುವೆ ಉಜ್ಜಿದ್ರೆ ಸೋಪಿ, ಸಾಬೂನಿನಂತಹ ಸೋಪಿ ನೇಚರ್ನ ಅನುಭವ ಆಗುತ್ತೆ. Generally substances like these which are bitter in taste and feel soapy on touching are known as bases. ಯಾವುದು ನಮ್ಮ ಕೈಗೆ ಹಾಕ್ಕೊಂಡು ಉಜ್ಜಿದಾಗ ಸೋಪಿನಂತಹ ಅನುಭವ ನೀಡುತ್ತೋ ಅಂತಹ ಪದಾರ್ಥಗಳು ಸಾಮಾನ್ಯವಾಗಿ ಏನು ಕಹಿ ರುಚಿಯನ್ನು ಹೊಂದಿರುತ್ತೆ. ಸ್ಪರ್ಶಿಸಿದಾಗ ಸೋಪಿನಂತೆ ಜಾರುತ್ತೆ, ನೊರೆಯನ್ನು ಉಂಟು ಮಾಡುತ್ತೆ. ಸೋಪು ಹೇಗೆ ನೊರೆಯನ್ನು ಉಂಟು ಮಾಡುತ್ತೋ ಆ ರೀತಿ ನೊರೆಯನ್ನು ಉಂಟು ಮಾಡಿ ಕಹಿ ರುಚಿಯನ್ನು ಹೊಂದಿರುತ್ತೋ ಇಂತಹ ಪದಾರ್ಥಗಳನ್ನು ಏನಂತ ಕರೀತಾರೆ? The bitter taste and feel soapy on touching. ಮುಟ್ಟಿದಾಗ ಸೊ ಸಾಬೂನಿನಂತಹ ಅನುಭವವಾಗಿ ಟೇಸ್ಟ್ ಮಾಡಿದಾಗ, ರುಚಿಯನ್ನು ನೋಡಿದಾಗ ಕಹಿ ರುಚಿಯನ್ನು ಹೊಂದಿದ್ರೆ, these are known as bases. ಪ್ರತ್ಯಾಮ್ಲೀಯಗಳು. ಏನು? ಬೇಸಸ್ ಅಂದರೆ ಪ್ರತ್ಯಾಮ್ಲೀಯಗಳು ಎಂದು ಕರೆಯುತ್ತಾರೆ. The nature of such substances is said to be basic. ಏನು, ಈ ರೀತಿಯಾದಂಥ ಇಂತಹ ಕಹಿ ರುಚಿಯನ್ನು ಹೊಂದಿದ್ದು ಸಾಬೂನಿನಂತಹ ಅನುಭವ ಇರ್ತಕ್ಕಂತಹ ಇಂತಹ ಪದಾರ್ಥಗಳ ಗುಣಗಳು ಪ್ರತ್ಯಾಮ್ಲೀಯವಾಗಿರುವು, ಅಂದರೆ ಬೇಸಿಕ್ ನೇಚರನ್ನು ಹೊಂದಿರುತ್ತೆ, ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರುತ್ತವೆ. If we cannot taste every substances, how do we find its nature? ನಾವು ಈ ರೀತಿ ಎಲ್ಲ ಪದಾರ್ಥಗಳನ್ನ ಟೇಸ್ಟ್ ಮಾಡಿ ನೋಡೋದಕ್ಕೆ ಸಾಧ್ಯ ಆಗಲ್ಲ ಅಲ್ವಾ? ಎಲ್ಲವನ್ನು ತಿಂದು ತಿಂದು ನೋಡೋಕ್ಕಾಗಲ್ಲ. ಹಾಗಾದರೆ ಅವುಗಳ ಗುಣಗಳನ್ನು ತಿಳಿಯೋದು ಹೇಗೆ? If cannot be taste every substances, ನಾವೆಲ್ಲ ವಸ್ತುಗಳನ್ನು ರುಚಿಯನ್ನು ನೋಡಿ ತಿಂದು ಅವುಗಳ ಗುಣಗಳನ್ನು ತಿಳ್ಕೊಳ್ಳೋಕ್ಕಾಗಲ್ಲ. ಆದರೆ ಟೇಸ್ಟ್ ಮಾಡ್ದೇ ಅವುಗಳ ಗುಣಗಳನ್ನು ತಿಳ್ಕೊಳ್ಳೋದು ಹೇಗೆ? Special type of substances are used to test whether a substances is acidic or basic. ಏನು, ಒಂದು ಪದಾರ್ಥವು ಆಮ್ಲೀಯವೇ ಅಥವಾ ಪ್ರತ್ಯಾಮ್ಲವೇ, ಆಸಿಡಿಕಾ ಅಥವಾ ಬೇಸಿಕಾ ಎಂದು ಪರೀಕ್ಷಿಸಲು ಒಂದು ವಿಶಿಷ್ಟ ರೀತಿಯ ಪದಾರ್ಥಗಳನ್ನು ಬಳಸಲಾಗುತ್ತೆ. ಕೆಲವೊಂದು ಪದಾರ್ಥಗಳನ್ನ ಬಳಸ್ತಾರೆ, ಅರ್ಥ ಆಯ್ತಾ? ಏನದು? These substances are known as indicators. ಏನಂತಾರೆ? ಅದು ಅಸಿಡಿಕಾ ಅಥವಾ ಬೇಸಿಕಾ, ಆಮ್ಲೀಯವಾ ಅಥವಾ ಪ್ರತ್ಯಾಮ್ಲೀಯವೋ ಎಂದು ತಿಳಿಯಲು ಒಂದು ಪದಾರ್ಥವನ್ನು ಬಳಸುತ್ತಾರೆ. ಆ ಬಳಸುವಂತಹ ಪದಾರ್ಥವನ್ನು ಏನಂತಾರೆ? ಇಂಡಿಕೇಟರ್ಸ್, ಸೂಚಕಗಳು. ಏನಂತಾರೆ? ಇಂಡಿಕೇಟರ್ಸ್, ಸೂಚಕಗಳು ಎಂದು ಕರೆಯುತ್ತಾರೆ. The indicators change their color when added to a solution containing an acidic or a basic substances. ಈ ಸೂಚಕಗಳನ್ನ ಬಳಸ್ಕೊಂಡೇನು ಆಮ್ಲೀಯ ಅಥವಾ ಪ್ರತ್ಯಾಮ್ಲೀಯ ಪದಾರ್ಥಗಳ ದ್ರಾವಣಕ್ಕೆ ಸೇರಿಸಿದಾಗ, ಇಂಡಿಕೇಟರ್ನ ಆಸಿಡ್ಗೆ ಹಾಕ್ತೀವಿ ಆ ಇಂಡಿಕೇಟರ್ನ ದ್ರಾವಣವನ್ನು, ಅಥವಾ ಬೇಸಿಕ್ ಹಾಕ್ತೀವಿ, ಅದು ಏನಾಗುತ್ತೆ? ತನ್ನ ಬಣ್ಣವನ್ನು, the indicators change their colours. Indicator ಏನು ಮಾಡುತ್ತೆ? ಆಮ್ಲಕ್ಕೆ ಅಥವಾ ಪ್ರತ್ಯಾಮ್ಲಕ್ಕೆ ಹಾಕಿದಾಗ ಅದರ ಬಣ್ಣವನ್ನು ಬದಲಾಯಿಸುತ್ತೆ, ಅರ್ಥ ಆಯ್ತಾ? ಈ ರೀತಿ ಬಣ್ಣವನ್ನು ಬದಲಾಯಿಸೋದ್ರಿಂದ ಏನು, ಅದು ಆಮ್ಲೀಯವೋ ಪ್ರತ್ಯಾಮ್ಲೀಯವೋ ಎಂದು ತಿಳಿಯಬಹುದು. Turmeric, litmus, China rose petals, ಅಂದರೆ gudal etcetera are some of the naturally occurring indicators. ಅರಿಶಿಣ ಇರ್ಬೋದು, ಅಂದರೆ ಅರಿಶಿಣ, ಲಿಟ್ಮಸ್, ದಾಸವಾಳ ಹೂವಿನ ದಳ, ದಾಸವಾಳ ಹೂವಿಂದು ದಳ ಅಂದರೆ ಪೆಟಲ್ಸ್, ದಾಸವಾಳ ಹೂವಿಂದಿರುತ್ತಲ್ಲ ಆ ಹೂವಿನ ದಳಗಳು ಇತ್ಯಾದಿಗಳು ನೈಸರ್ಗಿಕವಾಗಿ ದೊರೆಯುವಂಥ ಸೂಚಕಗಳು. ಇಂಡಿಕೇಟರ್ಸ್ ಆಗಿ ನಾವು ಯಾವುದ್ಯಾವುದನ್ನು ಇಂಡಿಕೇಟರ್ಸ್ ಅಂತೀವಿ? ನಮ್ಮ ಪ್ರಕೃತಿಯಲ್ಲೇ ನ್ಯಾಚುರಲ್ ಆಗಿ ಸಿಗ್ತಕ್ಕಂಥ ಇಂಡಿಕೇಟರ್ಸ್ ಯಾವುದು? ದಾಸವಾಳದ ಹೂವಿನ ದಳ, ಹೂವಿನ ದಳಗಳು, ಅದೇ ರೀತಿ ಅರಿಶಿಣ ಇರ್ಬೋದು ಅಥವಾ ಲಿಟ್ಮಸ್ಸು ಅಥವಾ ಏನು ಈ ಥರ ವಸ್ತುಗಳನ್ನು ನಾವು ಇನ್ನು ಬೇರೆ ಇತರ ವಸ್ತುಗಳನ್ನು ನೈಸರ್ಗಿಕ ಇಂಡಿಕೇಟರ್ಗಳಾಗಿ, ನ್ಯಾಚುರಲ್ ಇಂಡಿಕೇಟರ್ಸ್ ಆಗಿ ಬಳಸ್ತಾರೆ ಅಂತ. ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಈ do you know ಇದನ್ನು ನಾವು ಯಾವ್ದ್ಯಾವ್ದು ಯಾವುದೇನಿದೆ ಅಲ್ಲಿಂದ ಡಿಸ್ಕಸ್ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ವೀಡಿಯೋಸ್ನ ನಿಮ್ಮೆಲ್ಲ ಫ್ರೆಂಡ್ಸ್ಗಳು, ಅವರು ಇಂಗ್ಲೀಷ್ ಮೀಡಿಯಮಲ್ಲಿ ಅಥವಾ ಕನ್ನಡ ಮೀಡಿಯಮಲ್ಲಿ ಯಾರೇ ಆಗಿದ್ದರೂ ಅವ್ರಿಗೆ ಶೇರ್ ಮಾಡಿ. ಅವರು ಸಹ ಈಸಿಯಾಗಿ ಕೇಳಿಕೊಂಡು ಅರ್ಥ ಮಾಡ್ಕೊಂಡು ಕಲ್ತ್ಕೊಳ್ಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಎಲ್ಲ ಲೆಸನ್ದು ಅವ್ರಿಗೆ ಈಸಿಯಾಗಿ ನಾನು ಡೈಲಿ ಆಗ್ತಕ್ಕಂಥ ಕ್ಲಾಸಸ್ಸು ಸಬ್ಸ್ಕ್ರಿಪ್ಷನ್ ಬರುತ್ತೆ. ಆ್ಯಂಡ್ ಆದಷ್ಟು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ. ಅರ್ಥ ಆಗಲಿಲ್ಲ ಅಂದರೆ ಆಡಿಯೋನ ಕೇಳಿಸ್ಕೊಳ್ಳಿ. 2 or 3 time text book read ಮಾಡಿ. ಸೈನ್ಸ್ ಏನು ತುಂಬ ಕಷ್ಟವಾದ ಸಬ್ಜೆಕ್ಟ್ ಅಲ್ಲ, ಅರ್ಥ ಮಾಡಿಕೊಂಡ್ರೆ ಈಸಿ ಅನಿಸುತ್ತೆ. ಆದಷ್ಟು ನೀವು ನಮ್ಮ ಭಾಷೆಯಲ್ಲೇ ಕನ್ನಡದಲ್ಲೇ ಅರ್ಥ ಮಾಡಿಕೊಂಡ್ರೆ ನಿಮಗೆ ಅದನ್ನು ನೀವೇ ವರ್ಡ್ಸ್ನ ಅರೇಂಜ್ ಮಾಡ್ಕೊಂಡು ಇಂಗ್ಲೀಷಲ್ಲಿ ನೀವೇ ಆನ್ಸರ್ ಮಾಡ್ಬೋದು. ಹಾಗಾಗಿ ಅರ್ಥ ಆಯ್ತಾ? So text book reading is the better way of learning in science. ಹಾಗಾಗಿ ಆದಷ್ಟು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ, ಓಕೆನಾ? ಓಕೆ ಮಾಡಿ ಸ್ಟೂಡೆಂಟ್. ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ ಅಂತ ಆದಷ್ಟು ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕ್ವಶನ್ ಮಾಡಿ. Okay, list 10 substances is a taste sour, bitter and other. ಅಂದರೆ 10 ಯಾವ್ದಾದ್ರು 10 ವಸ್ತುಗಳಲ್ಲಿ ಸೋರ್ ಯಾವುದು, ಸ್ವೀಟ್ ಯಾವುದು, ಸಾಲ್ಟ್ ಯಾವುದು, ಬಿಟರ್ ಯಾವುದು, ಈ ರೀತಿ ಕಲೆಕ್ಟ್ ಮಾಡಿ. ನೀವಿಲ್ಲಿ ಬಿಟರ್ಗೆ ಇದು ತೊಗೋಬೋದು, ಯಾವುದೆಲ್ಲ ಬಿಟರ್ ಇರುತ್ತೆ ಅದನ್ನು ಕಲೆಕ್ಟ್ ಮಾಡಿ. ಇರೋದೇ ಬರೀರಿ, ಇಲ್ಲ ಹೊಸದಾಗಾದ್ರೂ ಬರೀರಿ. And then what is acid? Acid ಅಂದ್ರೇನು? Why the substances contain sour taste? Why the substances contain sour taste, why ಅಂತ, ಯಾಕೆ ವಸ್ತುಗಳಲ್ಲಿ ಹುಳಿ ರುಚಿಯನ್ನು ಹೊಂದಿರುತ್ತೆ ಅದನ್ನು ಬರೀರಿ. What is acidic? Acidic ಅಂದರೆ ಏನು? And where the acidic words come from? ಎಲ್ಲಿಂದ ಬಂತು ಅಸಿಡಿಕ್ ಎಂಬ ಪದ? Write the meaning. What is the mean? ಅದರ ಅರ್ಥ ಏನು? What is acidic and where the acidic words come from and what's the mean of acidic and why the baking soda is not in sour taste, does not sour taste, why? ಅಂದರೆ ಬೇಕಿಂಗ್ ಸೋಡಾ ಯಾಕೆ ಸೋರ್ ಟೇಸ್ಟ್ ಬಂದಿಲ್ಲ ಅದನ್ನು ಬರೀರಿ. And what is bases? Bases ಅಂದರೆ ಏನು? ಆ್ಯಂಡ್ ಬೇಸಿಕ್ ಅಂದರೆ ಏನು? What is indicator? Name the natural indicators. Natural indicators ಯಾವುದು? What is indicators and give example ಅಂದರು ಅದರಲ್ಲೇ ಸೇರಿಸಿ ಬರೀರಿ, ಅಥವಾ what is indicators ಅಂತ ಬರೆದು Name the natural indicators ಅಂದರೆ ಇದನ್ನು ಬರೀಬೋದು, ಇನ್ನೊಂದು ಕ್ವಶನ್ ಆಗು ಮಾಡ್ಕೊಬೋದು. ಓಕೆನಾ? ಓಕೆ, ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಆದಷ್ಟು ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ, ಆಡಿಯೋನ ಕೇಳಿಸ್ಕೊಳ್ಳಿ, ಅರ್ಥ ಆಗುತ್ತೆ. ಅರ್ಥ ಮಾಡ್ಕೊಂಡು ನೀವೇ ಆನ್ಸರ್ ಮಾಡಿ. ಅಡಿಷನ್ ಕ್ವಶನ್ ಆಗಿ ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ, ನೋಟ್ಸ್ ಲಾಸ್ಟಲ್ಲಿ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. Okay my dear student, thank you.